Hi fam, welcome back to our channel Shylu vlogs. So ಇವತ್ತಿನ ವಿಡಿಯೋನ ನಾನು ಆಫ್ಟರ್ನೂನಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಆಲ್ರೆಡಿ ಮಾಡಿ ಒನ್ ವೀಕ್ ಮೇಲೆ ಆಯಿತು, ಬಟ್ ಇಂಟ್ರೊಡಕ್ಷನ್ ವಿಡಿಯೋನ ನಾನು ಮಾಡಿರ್ಲಿಲ್ಲ. ಹಾಗೆ ವಿಡಿಯೋ ಬಗ್ಗೆ, ಟಾಪಿಕ್ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ನ ಕೊಡಬೇಕಿತ್ತು ನಾನು, ಹಾಗಾಗಿ ಇವಾಗ ಇಂಟ್ರೊಡಕ್ಷನ್ ವಿಡಿಯೋ ಜೊತೆನೇ ಮಾಡ್ತಾ ಇದ್ದೀನಿ. ಸೊ ನಾನಿವತ್ತು ತುಂಬ ಜನ ಕೇಳ್ತಾ ಇದ್ರಿ, ಹೇರ್ ಫಾಲ್ ಆಗ್ತಿದೆ ತುಂಬಾ, ರೂಟಿಂದನೇ ಬರ್ತಾ ಇದೆ ಹೇರ್ಸ್ ಎಲ್ಲ, ಮತ್ತು ಹೇರ್ ರೀಗ್ರೋತ್ ಆಗಬೇಕು, ಮತ್ತು ಬೇಬಿ ಹೇರ್ಸ್ ಎಲ್ಲ ಏನು ಹೇರ್ ಫಾಲ್ ಆಗಿದೆ ಅಲ್ಲ ಅದೆಲ್ಲ ಮತ್ತೆ ಬರಬೇಕು, ಹೇರ್ ಲಾಂಗ್ ಆಗಬೇಕು. ಸೊ ಏನು ಮಾಡೋದು ಏನು ಮಾಡೋದು ಒಂದು ಹೋಮ್ ರೆಮಿಡಿ ಏನಾದರೂ ಇದ್ರೆ ಹೇಳಿ ಅಂತ ಕೇಳ್ತಿದ್ರಿ. ನಾನು ಟ್ರೈ ಮಾಡಿ ನನಗೆ ರಿಸಲ್ಟ್ ಬಂದಮೇಲೆ ನಿಮ್ಮ ಜೊತೆ ಶೇರ್ ಮಾಡಲೇಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಶೇರ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಅಂದರೆ, ನಾನು ಹೇರ್ಗೆ ಟ್ರೀಟ್ಮೆಂಟ್ನ ತೊಗೊಂಡೆ, ಒನ್ ಟೈಮ್ ಸ್ಟ್ರೈಟ್ನಿಂಗ್ ಮಾಡಿಸ್ದೆ, ಇನ್ನೊಂದು ಟೈಮ್ ಬೊಟಾಕ್ಸ್ ಟ್ರೀಟ್ಮೆಂಟ್ ತೊಗೊಂಡೆ. ಸೊ ಹಾಗಾಗಿ ನನಗೆ ಹೇರ್ ಫಾಲ್ ಸಿಕ್ಕಾಪಟ್ಟೆ ಹ್ಯೂಜ್ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಹೇರ್ ಫಾಲ್, ಅದು ರೂಟಿಂದನೇ ವಾಸ್ಟಾಗಿ ಹೋಗಿತ್ತು ಫಸ್ಟ್ ಟೈಮ್ ನಾನು ಸ್ಟ್ರೈಟ್ನಿಂಗ್ ಮಾಡಿಸಾದ್ಮೇಲೆ. ಮತ್ತು ಇವಾಗ ಬೊಟಾಕ್ಸ್ ಮಾಡಿಸ್ದೆ, ಅದು ನಾರ್ಮಲಿ ಹೇರ್ ಫಾಲ್ಸ್ ಆಗ್ತಾನೆ ಇರುತ್ತೆ. ನನಗೆ ನನ್ನ ಚಿಕ್ಕಮ್ಮ ಸಜೆಸ್ಟ್ ಮಾಡಿದ್ದು, ಈ ಥರ ಟ್ರೈ ಮಾಡು, ಹೇರ್ ಫಾಲ್ ಸ್ಟಾಪ್ ಆಗುತ್ತೆ, ಹೇರ್ ಎಲ್ಲ ಹೇರ್ ಲಾಸ್ ಆಗಿರೋದೆಲ್ಲ ರೀಗ್ರೋತ್ ಆಗುತ್ತೆ ಹೇರು, ಬೇಬಿ ಹೇರ್ಸ್ ಇಂಪಾರ್ಟೆಂಟ್ ಫ್ರಂಟಲ್ಲಿ, ಇಲ್ಲಾಂದರೆ ಬಾಳ್ ಥರ ಕಾಣಿಸ್ತಾ ಇರ್ತೀವಿ. ಸೊ ನಾನು ಅದನ್ನು ಟ್ರೈ ಮಾಡಿದೆ, ನನಗೆ ರಿಸಲ್ಟ್ ಕೂಡ ಬಂತು. ಆ್ಯಂಡ್ ಬೇಬಿ ಹೇರ್ಸ್ನ ಕೂಡ ನೀವು ನೋಡ್ತಾ ಇರ್ಬೋದು. ನನ್ನ ಹೇರ್ ಅಂದರೆ ಫೋರ್ ಹೆಡ್ ತುಂಬ ದೊಡ್ಡದು, ನಮ್ಮ ಫ್ಯಾಮಿಲಿಯಲ್ಲೇ ಎಲ್ಲರಿಗೂ ಫೋರ್ ಹೆಡ್ ತುಂಬ ದೊಡ್ಡದು. ಬಟ್ ನನಗೆ ಹೇರ್ ಲಾಸ್ ಆಗಿದ್ದು ಹೇರ್ ಗ್ರೋ ಆಗ್ತಾ ಇದೆ, ಹೇರ್ ರೀಗ್ರೋತ್ ಆಗ್ತಾ ಇದೆ ಅಂತ ಹೇಳ್ಬೋದು. ನಾನು ಇವಾಗ ತೋರಿಸ್ತೀನಿ, ವಿಡಿಯೋದಲ್ಲಿ ಕಂಪ್ಲೀಟಾಗಿ ತೋರಿಸ್ತೀನಿ. ಮತ್ತು ಅದನ್ನು ಬಂದು ನಾನು ಏನು ರೆಡಿ ಮಾಡ್ತೀನಲ್ವ, ಅದು ಹೇರ್ ಪ್ಯಾಕ್ ಅಲ್ಲ, ವಾಟರ್ ಟೈಪನ್ನೇ ಇರುತ್ತೆ. ಅದನ್ನು ರೆಡಿ ಮಾಡಿ ಹೇರ್ಗೆ ಅಪ್ಲೈ ಮಾಡಿ ಚೆನ್ನಾಗಿ ಮಸಾಜ್ ಮಾಡಿ ಮಿನಿಮಮ್ ಅಂದರೆ ಟೂ ಅವರ್ಸ್ ಬಿಡಬೇಕು. ನೀವು ಬೆಳಗ್ಗೆ ಎದ್ದಾದರೂ ಮಾಡಿ ಆರ್ ಸಂಜೆ ಆದರೂ ಮಾಡಿ, ಬಟ್ ಟೂ ಅವರ್ಸ್ ಮಾತ್ರ ಬಿಡಬೇಕು ಅದನ್ನು. ಆಮೇಲೆ ನೀವು ವಾಶ್ ಮಾಡಬೇಕಾಗತ್ತೆ. ಇದನ್ನು ಬಂದು ವಾರದಲ್ಲಿ ಮೂರು ಟೈಮ್ ಮಾಡಬೇಕಾಗುತ್ತೆ. ಸ್ಟಾರ್ಟಿಂಗ್ ಹೇರ್ ಫಾಲ್ ಆಗುತ್ತೆ, ಅದನ್ನು ಅಪ್ಲೈ ಆದಮೇಲೆ ಏನು ಲೂಸ್ ಹೇರ್ಸ್ ಇರುತ್ತೆ ಅಲ್ವಾ, ಅದೆಲ್ಲ ಹೋಗಿ ಮತ್ತೆ ಹೇರ್ ರೀಗ್ರೋತ್ ಆಗುತ್ತೆ. Don't worry, hair fall ಏನಾದರೂ ಆದರೆ ತಲೆ ಕೆಡಿಸ್ಕೋಬೇಡಿ, ಮತ್ತೆ ಅದು ರೀಗ್ರೋತ್ ಆಗುತ್ತೆ. ಏನು ಹೇರ್ ಫಾಲ್ ಆಗ್ತಾ ಆಗ್ತಾ ಅದು ಲೂಸ್ ಆಗಿರೋದೆಲ್ಲ ಹೋಗಿ ಮತ್ತೆ ರೀಗ್ರೋತ್ ಆಗುತ್ತೆ. ಬೆಸ್ಟ್ ರಿಸಲ್ಟ್ ಇದೆ ಅಂತ ಹೇಳ್ಬೋದು. ನನ್ನ ಕಸಿನ್ಗೆ ಕೂಡ ಅಷ್ಟೇ, ಪಾಪ ಅವಳಿಗೆ ಸ್ಕೂಲು ಅಲ್ಲಿ ಇಲ್ಲಿ ಮತ್ತು ಡ್ಯಾಮೇಜ್ ಹೇರ್ಸ್ ತುಂಬ ಆಗಿ ಹೇರೇ ಲಾಸ್ ಆಗಿತ್ತು. ಇವಾಗ ನೀವು ನೋಡ್ಬೋದು ಹೇರ್ ಲಾಂಗ್ ಜೊತೆಗೆ ಬೇಬಿ ಹೇರ್ಸು ಇಲ್ಲಿವರೆಗೂ ಬೇಬಿ ಹೇರ್ಸ್ ಬಂದಿದೆ ಅವಳಿಗೆ. ತುಂಬಾ ಚೆನ್ನಾಗಿದೆ ಹೇರ್, ಹೆಲ್ತಿ ಆಗಿರುತ್ತೆ ಅಂತ ಹೇಳ್ಬೋದು. ಸೊ ಹೋಗಿ ನೋಡ್ಕೊಂಡು ಬನ್ನಿ, ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. ಬೇಗ ಹೋಗಿ ನೋಡ್ಕೊಂಡು ಬನ್ನಿ.
ಮೊದಲನೇದಾಗಿ ನಾನು ಎರಡು ಈರುಳ್ಳಿನ ತೊಗೊಂಡಿದ್ದೀನಿ.
ನಿಮಗೆಲ್ಲರಿಗೂ ಗೊತ್ತು, ಆನಿಯನ್ ಪ್ಯಾಕ್ ಇದನ್ನೆಲ್ಲ ಮಾಡೋದ್ರಿಂದ ಹೇರ್ ತುಂಬ ಚೆನ್ನಾಗಿರುತ್ತೆ, ಹೇರ್ ಗ್ರೋತ್ ಆಗುತ್ತೆ ಅಂತ. ಸೊ ನಾನಿಲ್ಲಿ ಮೀಡಿಯಮ್ ಸೈಜ್ ಇರುವಂಥ ಈ ಎರಡು ಈರುಳ್ಳಿನ ತೊಗೊಂಡಿದ್ದೀನಿ. ಸ್ವಲ್ಪ ಕರಿಬೇವನ್ನ ತೊಗೊಂಡಿದ್ದೀನಿ. ಕರಿಬೇವನ್ನ ಜಾಸ್ತಿನೇ ಹಾಕ್ಕೊಳ್ಳಿ, ಏನೂ ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ ಹೇರ್ ಗ್ರೋತ್ಗೆ ಅಂತ ಹೇಳ್ಬೋದು. ಸೊ ಇಷ್ಟೇ ಇದ್ದಿದ್ದು ಫ್ರಿಡ್ಜಲ್ಲಿ ಇಟ್ಟಿದ್ನಲ್ಲ ಈ ಕರಿಬೇವನ್ನ ತೊಗೊಂಡೆ. ಮತ್ತು ಒಂದೂವರೆಯಿಂದ ಎರಡು ಸ್ಪೂನಷ್ಟು ಟೀ ಪೌಡರ್ನ ತೊಗೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಈ ಗ್ಲಾಸಲ್ಲಿ ಒಂದೂವರೆಯಿಂದ ಎರಡು ಸ್ಪೂನ್ ಸಾಕು. ಲಾಂಗ್ ಇದೆ ತುಂಬ ಅಂತಂದರೆ ನೀವು ಜಾಸ್ತಿ ತೊಗೊಳ್ಳಿ, ನನ್ನ ಹೇರ್ ಅಷ್ಟಿದೆ ಅಂತಂದರೆ ಸಾಕು ಅಷ್ಟೇನೆ. ಇವಾಗ ಇದು ಮೂರನ್ನು ಏನು ಮಾಡಬೇಕಪ್ಪ ಅಂತ ಯೋಚನೆ ಮಾಡ್ತಿದ್ದೀರಾ, ನಾನೇ ತಿಳಿಸ್ತೀನಿ. ಇದು ಮೂರೇ ಇಂಗ್ರೀಡಿಯೆಂಟ್, ಇನ್ಯಾವ ಇಂಗ್ರೀಡಿಯೆಂಟು ಬೇಡ, ಇಷ್ಟರಲ್ಲೇ ಒಳ್ಳೆ ರಿಸಲ್ಟ್ ಬರುತ್ತೆ. ಬನ್ನಿ ಇವಾಗ ನೆಕ್ಸ್ಟ್ ಏನು ಮಾಡಬೇಕಂತ ಹೇಳ್ತೀನಿ. ಒಂದು ಪಾತ್ರೆನ ಇಟ್ಟಿದ್ದೀನಿ ಗ್ಯಾಸ್ ಸ್ಟವ್ ಮೇಲೆ. ಇಲ್ಲಿಗೆ ಇವಾಗ ಒಂದು ದೊಡ್ಡ ಗ್ಲಾಸಲ್ಲಿ ನೀರನ್ನ ತಗೋಬೇಕು. ಅಂತಂದರೆ ಮೆಷರ್ಮೆಂಟ್ನ ನೀವು ನೋಡ್ಕೊಳ್ಳಿ, ನಾನು ತೋರಿಸ್ತೀನಿ. ಇವಾಗ ಏನು ತೋರಿಸ್ತಿದ್ದೀನಲ್ವ ಈ ಗ್ಲಾಸ್, ಈ ಮೆಷರ್ಮೆಂಟಲ್ಲಿ ಅಂತಂದರೆ ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ನೀರನ್ನು ಸೇರಿಸ್ಬೇಕು. ನಾನು ಗ್ಯಾಸ್ ಸ್ಟವ್ ಆನ್ ಮಾಡಿದ್ದೀನಿ. ಸೊ ಒಂದು ಗ್ಲಾಸ್ ನೀರನ್ನ ಸೇರಿಸಿ ನಾನು ಏನು ಟೀ ಪೌಡರ್ನ ತೊಗೊಂಡಿದ್ದೆ ಅಲ್ವಾ, ಒಂದೂವರೆ ಸ್ಪೂನಷ್ಟು ಆ ಟೀ ಪೌಡರ್ನ ಸೇರಿಸಿ. ಏನು ಕುದಿಬೇಕು ಅಂತಲೇ ನೆಸೆಸಿಟಿ ಇಲ್ಲ, ಡೈರೆಕ್ಟ್ ಹಾಕಿ. ಮತ್ತು ಏನು ಕರ್ಬೇವನ್ನ ತೊಗೊಂಡಿದ್ವಿ ಅದನ್ನು ಕೂಡ ಇಲ್ಲಿಗೆ ಸೇರಿಸಿ. ಮತ್ತು ಆನಿಯನ್ ಈರುಳ್ಳಿನ ನಾನು ಈ ಸೈಜು ಕಟ್ ಮಾಡಿದ್ದೀನಿ. ಇದು ಕುದಿಯುತ್ತೆ ಅಲ್ವಾ, ತುಂಬ ಚಿಕ್ಕ ಸೈಜು ಏನು ಬೇಡ, ಬೇಕು ಅಂದರೆ ಕಟ್ ಮಾಡ್ಕೊಳ್ಳಿ. ಆ್ಯಂಡ್ ಇಲ್ಲಿಗೆ ಇನ್ನೊಂದು ಥಿಂಗ್ ಏನಪ್ಪ ಅಂತಂದರೆ ಮೆಂತ್ಯ. ಈ ಮೆಂತ್ಯನ ಕೂಡ ಸೇರಿಸಿ ಈಗ ಅದನ್ನು ಲೋ ಫ್ಲೇಮಲ್ಲಿ ನಾವು ಮುಚ್ಚಿ ಇಡಬೇಕಾಗತ್ತೆ. ಒಂದು ಟೈಮ್ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿ ಇಡೋಣ. ಸೊ ಹೈ ಫ್ಲೇಮ್ ಆದರೆ ಬೇಗ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅದರಲ್ಲಿರೋ ಅಂಶಗಳೆಲ್ಲ ನೀರಿಗೆ ಬಿಡೋದಿಲ್ಲ. ಸೊ ಹಾಗಾಗಿ ನಾವು ಲೋ ಫ್ಲೇಮಲ್ಲೇ ಇಟ್ಟು ಇದು ಚೆನ್ನಾಗಿ ನಿಧಾನಕ್ಕೆ ಕುದಿಬೇಕು. ಮೆಂತ್ಯ, ಈರುಳ್ಳಿ, ಕರಿಬೇವು ಅದರಲ್ಲಿರೋ ಅಂಶ ಎಲ್ಲ ನೀರು ಜೊತೆ ಚೆನ್ನಾಗಿ ಬಾಯ್ಲ್ ಆದಾಗ ಅದು ಬಿಡುತ್ತೆ. ಬಿಟ್ಟಾಗಲೇ ಅದು ನಮಗೆ ರಿಸಲ್ಟ್ ಬರೋದು ನಾವು ಅಪ್ಲೈ ಮಾಡಿದಾಗ. ನೋಡ್ತಾ ಇದ್ದೀರಲ್ವ, ಕಲರ್ ಟರ್ನ್ ಆಯಿತು. ಟೀ ಪೌಡರ್ ಹಾಕಿರೋದ್ರಿಂದ ಮೇ ಬಿ ಇದನ್ನು ಡಿಕಾಕ್ಷನ್ಗೆ ಏನೋ ಹಾಕಿರಂಗೆ ಕಾಣಿಸ್ತಾ ಇದೆ. ಸೊ ಡಿಕಾಕ್ಷನ್ ಏನೇ ಇದು ಹಂಡ್ರೆಡ್ ಪರ್ಸೆಂಟ್ ಗುಡ್ ರಿಸಲ್ಟ್ ಬರುತ್ತೆ ಅಂತ ಹೇಳ್ಬೋದು. ನೀವೇ ರಿಸಲ್ಟ್ನ ನೋಡ್ತೀರಾ. ಇದು ಇನ್ನೂ ಸ್ವಲ್ಪ ನೀರು ಹಿಂಗಬೇಕು, ಒಂದು ಗ್ಲಾಸಷ್ಟು ಆಗಬೇಕು ಅಂತ ಹೇಳಿದೆ ಅಲ್ವಾ. ಸೊ ನಾನಿವಾಗ ಇದನ್ನು ಸೋಸ್ಕೋತೀನಿ. ಅದು ಏನಿಲ್ಲ, ಡೈರೆಕ್ಟ್ ಸೋರ್ಸ್ಕೋತಾ ಇದ್ದೀನಿ ಒಂದು ಗ್ಲಾಸ್ಗೆ ನಾನು. ನೀವು ಡೈರೆಕ್ಟ್ ಅಪ್ಲೈ ಮಾಡೋದಕ್ಕೆ ಹೋಗಬೇಡಿ. ಇದನ್ನು ಇದನ್ನು ಸೋರಿಸಿ ತಣ್ಣಗಾಗಬೇಕು. ಇದು ಫಸ್ಟು ಏನು ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ಇದು ಇದು ತಣ್ಣಗಾಗಬೇಕು. ಮತ್ತು ನೀವು ಆಯಿಲ್ ಹಾಕಿರಬೇಕು ತಲೆಗೆ. ಸೊ ಇವಾಗ ಸೋರಿಸ್ಕೊಳ್ಳೋಣ. ಇದು ಇದನ್ನು ಆರಕ್ಕೆ ಬಿಟ್ಕೊಳ್ಳೋಣ ಕಂಪ್ಲೀಟಾಗಿ. ಕೂಲ್ ಆದಮೇಲೆ ಅಪ್ಲೈ ಮಾಡೋಣ. ತುಂಬ ಬಿಸಿ ಇದ್ದರೆ ಕಷ್ಟ ಅಪ್ಲೈ ಮಾಡೋದಕ್ಕೂ, ಮತ್ತು ನಮಗೆ ಕಂಫರ್ಟಬಲ್ ಫೀಲ್ ಆಗೋದಿಲ್ಲ. ಸೊ ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ನೋಡ್ತಿದ್ದೀರಾ ಅಲ್ವಾ, ಸಡನ್ ಯಾರಾದರೂ ನೋಡಿದ್ರೆ oh maybe black coffee ಅವ್ರ ಡಿಕಾಕ್ಷನ್ನ ಕುಡಿತಾ ಇದ್ದಾರೆ ಇವರು ಅಂತ ಅನ್ಕೋತಾರೆ, ಹಾಗೆ ಇದೆ. ಸೊ ನಾನು ಆಯಿಲ್ನ ಅಪ್ಲೈ ಬೆಳಗ್ಗೆ ಎದ್ದಿದ ತಕ್ಷಣ ಆಯಿಲ್ ಅಪ್ಲೈ ಮಾಡಿದೆ ಸ್ನಾನ ಮಾಡಬೇಕು ಅಂತ. ಇವಾಗ ನಾನು ಒಂದು ಕಾಟನ್ನ ತೊಗೊಂಡಿದ್ದೀನಿ. ಕಾಟನ್ನ ಸಹಾಯದಿಂದ ನಾನು ಸ್ಕ್ಯಾಲ್ಪ್ಗೆಲ್ಲ ಅಪ್ಲೈ ಮಾಡ್ತಾಯಿದ್ದೀನಿ. ಫಸ್ಟು ನೀಟಾಗಿ ಸ್ಕ್ಯಾಲ್ಪ್ಗೆಲ್ಲ ಅಪ್ಲೈ ಮಾಡೋಣ, ನಂತರ ಕಂಪ್ಲೀಟ್ ಹೇರ್ಗೆ ಅಪ್ಲೈ ಮಾಡೋಣ. ನೀವು ನೋಡಿ, ನಿಮ್ಮ ಕೈಲಾದರೆ ಸ್ಕ್ಯಾಲ್ಪ್ಗೆಲ್ಲ ಅಪ್ಲೈ ಮಾಡ್ಕೊಳ್ಳಿ. ಇಲ್ಲ ಯಾರಾದರೂ ಇದ್ದಾರೆ ನನಗೆ ಹೆಲ್ಪ್ಗೆ ಅನ್ನೋ ಹಂಗಿದ್ರೆ ಯಾರಾದರೂ ಹೆಲ್ಪ್ನ ತೊಗೊಳ್ಳಿ, ನೀಟಾಗಿ ಅಪ್ಲೈ ಮಾಡಿಸಿ. ಹಾಗೆ ನಿಮಗೆ ಹೇರ್ ಫಾಲ್ ಎಲ್ಲ ಎಲ್ಲೆಲ್ಲ ಆಗಿರುತ್ತೆ ಅಲ್ವಾ, ಆ ಪ್ಲೇಸ್ಗೆ ಕೂಡ ಅಪ್ಲೈ ಮಾಡಿ. ಒಂದು ಸೂಪರ್ ಆಗಿರೋ ಮಸಾಜ್ ಕೊಡೋದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಏನಕ್ಕಪ್ಪ ಅಂತಂದರೆ ನಾವು ಮಸಾಜ್ನ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಅಂದರೆ ತುಂಬಾ ಚೆನ್ನಾಗಾಗುತ್ತೆ. ಸೊ ಏನಿದು ನಿಮ್ಮ ಹೇರು ಅಂತ ಕೇಳ್ಬೋದು. ನಾನು ಕಲರ್ ಹಾಕ್ಸಿದ್ನಲ್ಲ, ಸೊ ಅದು ಹಾಗೆ ಹೈಲೈಟ್ಸ್ ಎಲ್ಲ ಹಿಂಗೆ ಕಾಣಿಸ್ತಾ ಇದೆ. ಇವಾಗ ಆಯಿಲ್ ಹಾಕಿರೋದ್ರಿಂದ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇಲ್ಲ. ನಾನು ಲೂಸ್ ಹೇರೆಲ್ಲ ಬಿಟ್ಟಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ನೋಡ್ತಿದ್ದೀರಾ ನಾನು ಹೆಂಗೆ ಅಪ್ಲೈ ಮಾಡ್ತಾ ಇದ್ದೆ ಅಂತ. ನಾನು ಸ್ಕ್ಯಾಲ್ಪ್ಗೆಲ್ಲ ಅಪ್ಲೈ ಮಾಡಿಬಿಟ್ಟು ಒಂದು ಒಳ್ಳೆ ಮಸಾಜ್ನ ಕೊಡ್ತಾ ಇದ್ದೀನಿ. ಅದು ನಮಗೆ ರಿಲ್ಯಾಕ್ಸ್ ಅನ್ನೋ ರೀತಿ ಮಸಾಜ್ನ ಕೊಡಬೇಕು. ಆ್ಯಂಡ್ ನಾನು ಹೇರ್ಗೆ ಕೂಡ ಅಪ್ಲೈ ಮಾಡ್ಕೋತಾ ಇದ್ದೀನಿ. ನೀವು ಕಂಪ್ಲೀಟಾಗಿ ಹಾಕಿ, ಏನು ಪ್ರಾಬ್ಲಮ್ ಇಲ್ಲ ಇದರಿಂದ. ನಾನು ಹೇಳ್ದಂಗೆ ಸ್ಟಾರ್ಟಿಂಗಲ್ಲಿ ಹೇರ್ ಫಾಲ್ ಆಗುತ್ತೆ, ಅಂದರೆ ಲೂಸ್ ಹೇರ್ಸ್ ಎಲ್ಲ ರಿಮೂವ್ ಹೋಗುತ್ತೆ, ನಂತರ ಮತ್ತೆ ಹೇರ್ ರೀಗ್ರೋತ್ ಆಗುತ್ತೆ, ಹೇರ್ ಲಾಂಗ್ ಆಗುತ್ತೆ. ಸೊ ಹಾಗಾಗಿ ಏನು ಭಯ ಬೇಡ, ಏನಪ್ಪ ಉದ್ರೋಗ್ಬಿಡ್ತೈತೆ ಅಂತ. ನಾವು ಯಾವುದೇ ಒಂದು ಪ್ರಾಡಕ್ಟ್ನ ಯೂಸ್ ಮಾಡ್ತಾಯಿದ್ದೀವಿ ಅಂತಂದರೆ ಅದು ನಮ್ಮ ದೇಹಕ್ಕಾಗಲಿ ನಮ್ಮ ಹೇರ್ಗಾಗಲಿ ಅದು ಅಬ್ಸರ್ವ್ ಆಗಬೇಕು, ಅಡ್ಜಸ್ಟ್ ಆಗಬೇಕು ಮೊದಲನೇದಾಗಿ. ಆಮೇಲೆ ನೆನೆ ಅಡ್ಜಸ್ಟ್ ಆದಮೇಲೆ ಅದು ವರ್ಕ್ ಮಾಡೋದಕ್ಕಾಗೋದು ಆ್ಯಂಡ್ ರಿಸಲ್ಟ್ ಕೂಡ ಬರೋದು ಅಲ್ವಾ. ಸೊ ನಾನಿವಾಗ ಇಲ್ಲಿ ಚೆನ್ನಾಗಿ ಅಪ್ಲೈ ಮಾಡಿ ಒಂದು ಒಳ್ಳೆ ರಿಲ್ಯಾಕ್ಸಿಂಗ್ ಮಸಾಜ್ನ ಮಾಡಿ ಈಗ ನಾನು ಇದನ್ನು ಎತ್ತಿ ಕಟ್ತಾ ಇದ್ದೀನಿ. ನಿಮ್ಗೆ ಹೆಂಗೆ ಕಂಫರ್ಟೇಬಲ್ ಹಂಗೆ ಹಾಕಿ ಒಂದು ಕ್ಲಿಪ್ ಹಾಕ್ಬಿಡಿ, ಇನ್ನು ಯಾವುದೇ ರೀತಿಯ ಟಚ್ ಮಾಡೋದಕ್ಕೆ ಹೋಗಬೇಡಿ. ಆ್ಯಂಡ್ ಇವಾಗ ನೀವು ಮಿನಿಮಮ್ ಟೂ ಅವರ್ಸ್ ಆದರೂ ಡ್ರೈ ಆಗೋದಕ್ಕೆ ಬಿಡಬೇಕು. ಆಮೇಲೆ ನೀವು ಸ್ನಾನ ಮಾಡಿ, ಯಾವ ಶಾಂಪು ಯೂಸ್ ಮಾಡ್ತೀರಾ ಅದು ಹಾಕೊಂಡು ಸ್ನಾನ ಮಾಡಿ. ಮಿನಿಮಮ್ ಟೂ ಅವರ್ಸ್ ಆದ್ರೂ ಇದು ನಿಮ್ಮ ಹೇರಲ್ಲಿ ಡ್ರೈ ಆಗಲೇಬೇಕು.
ಓಕೆ, ನೋಡ್ಕೊಂಡು ಬಂದ್ರಿ ಅಲ್ವಾ, ಹೇಗೆ ಅನ್ನಿಸ್ತು? ಚೆನ್ನಾಗಿದೆ. ಬಟ್ ಅದನ್ನು ಲೋ ಫ್ಲೇಮಲ್ಲೇ ಇಟ್ಟು ನಾವು ಬಾಯ್ಲ್ ಮಾಡಬೇಕಾಗುತ್ತೆ. ಒಂದು ಗ್ಲಾಸಷ್ಟು ನೀರನ್ನ ಸೇರಿಸಿರ್ತೀವಿ ಅಂತಂದರೆ, ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ಸೇರಿಸಿದ್ದೀವಿ ಅಂತಂದರೆ ಅದು ಚಿಕ್ಕ ಪುಟಾಣಿ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗಿರಬೇಕು. ಅದು ಒಳ್ಳೆ ಡಿಕಾಕ್ಷನ್ ಥರ ಆಗಿರುತ್ತೆ. ಕರಿಬೇವು, ಮೆಂತ್ಯ ಮತ್ತು ಈರುಳ್ಳಿ, ಟೀ ಪೌಡರ್ ಇದೆಲ್ಲ ಹೇರ್ ಗ್ರೋತ್ ಆಗೋದಕ್ಕೆ, ರೀಗ್ರೋತ್ ಆಗೋದಕ್ಕೆ, ನಮ್ಮ ಹೇರ್ಗೆ ಸ್ಟ್ರೆಂತ್ನ ಕೊಡುತ್ತೆ ಇದು. ಸೊ ಟ್ರೈ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ಸ್ವಲ್ಪ ದಿನ ಟ್ರೈ ಎಲ್ಲ ಆದಮೇಲೆ ಕಾಮೆಂಟ್ ಮಾಡಿ, ನನಗೆ ರಿಸಲ್ಟ್ ಬಂದಾದಮೇಲೆ ಕಾಮೆಂಟ್ ಮಾಡಿ, ಓಕೆನಾ? ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮ್ಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ.